ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಈ ಪಾಪಡ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಬೇಸಿಗೆಯಲ್ಲಂತೂ ಎಲ್ಲರ ಮನೆಯಲ್ಲಿ ಕೂಡ ಮಾಡ್ತಾ ಇರ್ತೀರಿ, ನಾವು ಕೂಡ ಮಾಡ್ತೀವಿ. ಬೇಸಿಗೆ ರಜೆ ಬಂತು ಅಂದರೆ ಹೆಣ್ಮಕ್ಳಿಗೆ ಜಾಸ್ತಿ ಕೆಲಸ ಇರುತ್ತೆ ನೋಡಿ. ನಾನೊಂದು ಇವತ್ತು ರೆಸಿಪಿ ಮಾಡ್ತಾ ಇದ್ದೀನಿ, ಹೇಗಿರುತ್ತೆ ನೋಡಿ ಫ್ರೆಂಡ್ಸ್. ಟಿಶ್ಯೂ ಪೇಪರ್ ಹಾಕೊಂಡಿದ್ದೀನಿ ನೋಡಿ. ಎಣ್ಣೆ ಇದರಲ್ಲಿ ಹೀರಿಕೊಳ್ಳುತ್ತೆ ಅಂತ, ಎಣ್ಣೆ ಅಂಶ ಇರುವುದಿಲ್ಲ ಒಳಗಡೆ. ಕುರುಡಿಗೆ ತಗೊಂಡು ಹುರಿದಿದ್ದೀನಿ ನೋಡಿ. ಒಂದು ಇಷ್ಟೇ ಇಷ್ಟು ಕುರುಡಿಗೆಯಲ್ಲಿ ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ಯಾವುದರಿಂದ ಮಾಡೀನಿ, ಏನು ಹಾಕಿ ಮಾಡಿದ್ದೀನಿ ಅಂತ ಮುಂದೆ ನೋಡ್ತಾ ಇರಿ ಫ್ರೆಂಡ್ಸ್. ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಷ್ಟು ಅರಳಾಗಿದೆ ನೋಡಿ ಫ್ರೆಶ್ ಮಾಡಿದರೆ. ನಿಮ್ಗೆ ಇಷ್ಟ ಆಯಿತು ಅಂದ್ರೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಕಳಿಸಿ, ಅವರು ಕೂಡ ನೋಡಿ ಮಾಡ್ಬೋದು ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಬೇಸಿಗೆ ರಜೆಯಲ್ಲಿ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀನಿ. ನೋಡ್ತಾ ಇರಿ, ನಾನು ತೋರಿಸ್ತಿರ್ತೀನಿ ನಿಮಗೆ. ನಾನು ಅಕ್ಕಿ ನೆನೆಕ್ತಾ ಇದ್ದೀನಿ ನೋಡಿ. ಒಂದು 3-4 ದಿವಸ ಆದರೂ ನೆನೆಕ್ಬೇಕು ನೋಡಿ ಕ್ಲಿಯರಾಗಿ. ದಿನಾಲೂ ಬೆಳಗ್ಗೆ ಮತ್ತು ಸಾಯಂಕಾಲ ತೊಳೆದು ಇಡಬೇಕು ನೋಡಿ. ಇದನ್ನು ಈ ಥರ ಆಗುತ್ತೆ ನೋಡಿ ಒಂದು 3-4 ದಿವಸ. 3-4 ದಿನ ಆಗಿದೆ ನೋಡಿ. ಇದನ್ನು ಈ ರೀತಿ ಪೂರಾ ಕೈಲಿ ಈ ಥರ ಸಣ್ಣ ಆಗ್ಬೇಕು ನೋಡಿ. ಹಿಟ್ಟು ಬರ್ತಾ ಇದೆ ನೋಡಿ ಒಳಗಿನಿಂದ, ಅಕ್ಕಿ ಒಳಗಿಂದ ಹಿಟ್ಟು ಬರ್ಬೇಕು ನೋಡಿ. ಈ ಥರ ಅಕ್ಕಿ ನೆನಿಬೇಕು. ನೆಂದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಬೇಕು ನೋಡಿ. ಹಾಕೋತಾ ಇದ್ದೀನಿ ನೋಡಿ. ನೀರನ್ನು ಹಿಂಗೆ ಜಾನಿಸ್ಕೊಂಡೇ ಹಾಕ್ಬೇಕು ನೋಡಿ. ನೀರು ಸ್ವಲ್ಪ ಹಾಕಬೇಕು. ಇಷ್ಟಾಯಿತು ನೋಡಿ. ಇವಾಗ ನಾನು ಇವತ್ತಿಗೆ 4 ದಿನ ಆಯಿತು ನೆನೆಕಿಟ್ಟಿದ್ದೆ. ಇವತ್ತು ಮಿಕ್ಸಿಗೆ ಹಾಕಿ ಬೆಳಗ್ಗೆ ಮುಂಜಾನೆ ಆಗೋವರೆಗೂ ಒಂದು 8-9 ಗಂಟೆ ಆತದ ನೋಡಿ. ಇದನ್ನು ಡಕ್ಕನ್ ಮುಚ್ಚಿಟ್ಟು ಹೀಗೆ ಬೆಳಗ್ಗೆ ಎದ್ದು ಇದನ್ನು ಕುರುಡಿಗೆ ಹಾಕೋಕೆ ಹಿಟ್ಟು ಹೆಂಗೆ ಕಲಿಸ್ತಾರ, ಹೆಂಗೆ ನೀರು ಹೆಸರಿಟ್ಟು ಅದ್ರೊಳಗೆ ಏನೇನು ಹಾಕ್ತಾರಂತ ನಾಳೆ ಬೆಳಗ್ಗೆ ನಿಮಗೆ ಹೇಳ್ತೀನಿ ನೋಡಿ. Good night. ಬೆಳಗ್ಗೆ ಸಿಗೋಣ ಅಂತ ಮತ್ತೆ. ಬೆಳಗ್ಗೆ ಆಯಿತು ನೋಡಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಇದು ಹಿಟ್ಟು ಹೇಗಾಗಿದೆ ಅಂತ ನೋಡ್ತಾ ಇದ್ದೀನಿ ನೋಡಿ ನಾನು. ಈ ಥರ ಒಳಗೆ ಹತ್ಕೊಂಡು ಕುಂಡಿರ್ತದೆ ನೋಡಿ.
ಗಟ್ಟಿಯಾಗಿ ಕಲಿಸ್ಬೇಕು ನೋಡಿದ, ಚೆನ್ನಾಗಿ ಕೈ ಆಡಿಸ್ಬೇಕು. ಬೆಳಗ್ಗೆ 5 ಗಂಟೆ ಆಗಿದೆ. ಇಲ್ಲಾಂದ್ರೆ ಇವಾಗ ಬ್ಯಾಸ್ಗೆ ಬಿಸಿಲ, ಬೆಳಗ್ಗೆನೆ ಜಲ್ದಿ ಹಾಕ್ಬೇಕು ಇದನ್ನು, ಇಲ್ಲಾಂದ್ರೆ ಬಿಸಿಲು ಹತ್ತದ ನೋಡಿ. ಇಟ್ಟಿದ್ದೀನಿ, ಜೀರಿಗೆ ಹಾಕ್ತಾ ಇದ್ದೀನಿ ನೋಡೋದಕ್ಕೆ, ಅಜ್ವಾನ್ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಒಂದು 3 ಚಮಚ ಹಾಕೋಬೋದು. ಹೆಸರು ಬರ್ತಾ ಇದೆ ನೋಡಿ. ಎಳ್ಳನ್ನು ಹಾಕೋತಾ ಇದ್ದೀನಿ ನೋಡಿ ಸ್ವಲ್ಪ. ಇಷ್ಟು ಹೆಸರು ಬಂದಾಗ ಹಿಟ್ಟು ಹಾಕ್ಬಾರ್ದು ನೋಡಿ. ಇದಕ್ಕೆ ಸ್ವಲ್ಪನೇ ನೀರು ಹಾಕಬೇಕು, ಒಂದು ಮುಟ್ಟಿ ಸ್ವಲ್ಪ ನೀರು ಹಾಕ್ಬೇಕು, ಹೆಸರಲ್ಲಿ ಬರಬಾರ್ದು ನೋಡಿ ಅಷ್ಟು. ಇವಾಗ ಹಾಕ್ಬೇಕು ಹಿಟ್ಟ. ಇವಾಗ ಹಿಟ್ಟು ಹಾಕೋತಾ ಇದ್ದೀವಿ ನೋಡಿ. ಪೂರ ಹೆಸರು ಬಂದಾಗ ಹಾಕ್ರೆ ಗಂಟೆ ಗಂಟೆ ಆಗ್ತದೆ. ಹಿಂಗೆ ಹಾಕೋರೆ ಇದು ಗಟ್ಟಿ ಆಗತ್ತದ. ಸ್ವಲ್ಪ ಹಾಗೆ ಕೈ ಆಡಿಸ್ಬೇಕು ನೋಡಿ, ಕೈ ಬಿಡ್ಲಾರ್ದಂಗೆ ಹಾಗೆ ಕೈ ಆಡಿಸ್ತಾ ಇರ್ಬೇಕು ನೋಡಿ. ಇದು ಗಟ್ಟಿ ಆಗೋವರೆಗೂ, ಇಲ್ಲಾಂದ್ರೆ ಗಟ್ಟಿ ಆಗ್ತದೆ, ಗಂಟು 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 ಆಗ್ತದ ಒಳಗೆ. ಹಿಂಗೆ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪನೂ ಗಂಟಾಗಿಲ್ಲ ನೋಡಿ. ಇದಕ್ಕೆ ಒಂದು ಡಕ್ಕನ್ ಮುಚ್ಚಿ ಇಡಾರಿ. ಈಗ ಒಂದು 10 ನಿಮಿಷ ಇಲ್ದ್ರೆ 15 ನಿಮಿಷ ಉಮ್ಗೈತದ. ಇನ್ನು ಕುರುಡಿಗೆ ಹಾಕೋಕೆ ಗಟ್ಟಿ ಆಗ್ತದ ನೋಡ್ರಿ. ಇನ್ನು ಸ್ವಲ್ಪ ಮತ್ತು ಮುಂದೆ ಕುರುಡಿಗೆ ಹಾಕ ಮುಂದೆ ಸಿಗ್ತೀನಂತ. ಮ್ಯಾಲೆ ಬಂದ್ವಿ ನೋಡಿ. ಇವಾಗ ಆಗಿದೆ. ಇವಾಗ ಕುರುಡಿಗೆ ಹಾಕೋದು ನೋಡಿ. ಇಷ್ಟು ಹಾಕಿದ್ವಿ ನೋಡಿ. ಇವಾಗ ಹಂಗೆ ಆಡ್ಬಾರ್ದು ನೋಡಿ.
ಇಷ್ಟು ಹಾಕಿದ್ದೀವಿ ನೋಡಿ. ಇವಾಗ 8:30 ಆಗಿದೆ. ಇಷ್ಟು ಕುರುಡಿಗೆ ಹಾಕಿ ಒಣಗಿಸಿದ್ದೀವಿ ನೋಡಿ. ಒಂದಿನ ಹಾಕೋದಾಯ್ತು ಕುರುಡಿಗೆ, 2 ದಿನ ಒಣಗಿಸೋದಾಯ್ತು. ಇವತ್ತು ಮೂರನೇ ದಿನ ಹೇಗಾಗಿದೆ ಅಂತ ಸ್ವಲ್ಪ ಅದಕ್ಕೆ ಫ್ರೈ ಮಾಡಿ ನೋಡ್ತಾ ಇದ್ದೀನಿ ನೋಡಿ, ನಿಮಗೂ ಕೂಡ ತೋರಿಸ್ತೀನಿ. ಇಲ್ಲಿ ಎಣ್ಣೆ ಗರಂ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿ. ಎಣ್ಣೆ ಕಾಯ್ದದಿಲ್ಲ ಅಂತ ಒಂದು ಹಾಕಿ ನೋಡ್ಬೇಕು ನೋಡಿ. ಇನ್ನೂ ಕಾಯ್ದಿಲ್ಲ, ಸ್ವಲ್ಪ ಕಂಪ್ಲೀಟಾಗಿ ಎಣ್ಣೆ ಕಾಯ್ದಿದೆ ನೋಡಿ. ಇದನ್ನು ನಾನು ಕುರುಡಿಗೆಯನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ಮತ್ತೆ ಹೊಸ ಹೊಸ.